ಮಾಸ್ತರ್ ಲಕ್ಷದೊಳಗಿರ್ಲಿ.
ಹಾ ಹಾ.
ನೀ ಧರ್ಮದ ಪಾಲ ಹಿಡಿದಿದಿ, ಧರ್ಮಗಳು ಎಷ್ಟು, ಅವು ಯಾವ್ಯಾವು, ಅದ್ರೊಳಗೆ ನೀ ಯಾವ ಧರ್ಮ ಮಾತಾಡಕತ್ತೀವಿ? ಸುಮ್ಮನೆ ಮಾತಾಡೋದಲ್ಲ.
ಬೆತ್ತೊಳ ಗದ್ದಲಕ್ಕೆ ಹೊತ್ತು ಹೋಗದು.
ಕಾಗವಾಡ ಊರಾಗ 8ನೇ ಸರ್ವೆ ನಂಬರ ಯಾವ ವಿಷಯದಾಗ ನಿನ್ನ ಭೂಮಿ ಐತಿ, ಆ ಭೂಮಿಯಾಗ ನಿಂತು ಮಾತಾಡು. ಇಲ್ಲ ಮಾತು ಕೇಳ್ತೀನಿ ನಾಗು ಮಾಸ್ತರ್ಗ, ಧರ್ಮದ ವಿಷಯ ನೀ ಮಾತಾಡಿದಿ, ಹೌದಾ?
ಏನ್ರಿಪ್ಪ ಅದು? ಹಾ ಹಾ. ಹೌದಾ?
ಸೀತಾನ ರಾವಣಾಸುರ ಹೋದ, ರಾವಣಾಸುರ ಹೋದ.
ಸೀತಾನ ಹೌದು ಹೋದಾನಲ್ರಿಪ್ಪ.
ಸೋದ ಮಾಡ್ಕೋತ ರಾಮ ಲಕ್ಷ್ಮಣ ಎಲ್ಲಿ ಬಂದ್ರು?
ಹಾ ಹಾ.
ನಮ್ಮ ಕರ್ನಾಟಕ ರಾಜ್ಯ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕಾ ಆನೆಗುಂದಿ ಬಲ್ಲಿ ಕಿಷ್ಕಿಂದೆ ಪಟ್ಟಣಕ್ಕೆ ಬಂದ್ರು.
ಹಾ ಹಾ. ಹೌದು. ಹೇ ಬಂದಾರಲ್ರಿಪ್ಪ.
ಅಲ್ಲಿ ವಾಲಿ ಸುಗ್ರೀವರು ರಾಜಕೀಯ ಆಗ್ತಿದ್ರು.
ಹೌದು.
ತಮ್ಮ ಸುಗ್ರೀವನ ರಾಜಕೀಯ ಕಸ್ಕೊಂಡು ವಾಲಿ ಆಗ್ತಿದ್ದ.
ಹಾ ಹಾ.
ಸುಗ್ರೀವ ಹನುಮಂತ ಬಂದ ರಾಮಗ ಶರಣಾದ್ರು.
ಶರಣಾದ್ರಲ್ರಿಪ್ಪ.
ಶರಣಾದಂತ ಟೈಮ್ ಒಳಗ ಸುಗ್ರೀವನ ವಾಲಿ ಕೈಯಾಗಿನ ರಾಜ್ಯ ಕಸದವ ಸುಗ್ರೀವ ಕೊಡು ಟೈಮ್ದೊಳಗ ಗಿಡದ ಮನೆಗೆ ನಿಂತ ರಾಮ ವಾಲಿಗೆ ಹೊಡೆದಾನ.
ಹಾ. ಕೊಡು ಟೈಮ್ದೊಳಗ
ಇದೇನು ಧರ್ಮ ತಿರು ಏನು ಕರ್ಮ ತಿರು?
ಹೆಂಗ ಹೋಗ್ಯಾವ? ಹಿಂಗ್ಯಾಕ್ ಮಾಡ್ತತ್ ನಿಮ್ ಯಾರ
ಗಿಡದ ಮನೆಗೆ ನಿಂತು ವಾಲಿಗೆ ಹೊಡೆದಾನ,
ಹೊಡೆದಾರ?
ಇದೇನು ಧರ್ಮ ಏನ ಕರ್ಮ?
ಹೌದು ಹೌದು, ನೀವೇ ತಿಳ್ಕೊಂಬ್ರಿ.
ಇದು ಒಂದನೇ ಮಾತ.
ಹೌದು.
ಎರಡನೇ ಮಾತ, ಅಂತೂ ಇಂತೂ ರಾವಣಾಸುರ ಸೀತಾನ ಓದಿದ್ದ, ಹನುಮಂತ ಸುಗ್ರೀವ ವಾಲಿಗೂ ಹೊಡೆದ್ರು, ರಾಜೇಶ್ವರ ಕೊಟ್ರು, ವಾನರ ಸೈನ ಜಾಂಬವಂತ ನಳ ನಿಳ ಎಲ್ಲಾರು ಕೂಡಿ ಒಂದೊಂದು ದಿಕ್ಕಿಗೆ ಶೋಧ ಮಾಡ್ಕೊತ ಹೋದ್ರು.
ಹಾ ಹಾ ಹೇಳ್ರಿಪ್ಪ. ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಹೇ ಹೋಗ್ಯಾರಲ್ರಿಪ್ಪ.
ಆ ತಮಿಳುನಾಡು ರಾಜ್ಯ ಸಮುದ್ರ ದಂಡೆಗೆ ಹೋಗಿ ಹನುಮಂತ ಸಮುದ್ರವನ್ನ ಹಾರಿ ಸೀತಾದೇವಿಯನ್ನು ಶೋಧ ಮಾಡಿಕೊಂಡು ಬಂದ.
ಹೋಗಿ
ಅಶೋಕ ಪಟ್ಟಣದೊಳಗ, ಅಶೋಕವನದೊಳಗ ಸೀತಾದಳ ಅನ್ನೋದು ಗುರ್ತಾಯ್ತು.
ಹಾ ಹಾ. ಹೇಗ್ ಗೊತ್ತಾಯ್ತಲ್ರಿಪ್ಪ?
ರಾಮ ಕೊಟ್ಟಂತ ಸಿಕ್ಕೆದ ಉಂಗುರವನ್ನು ಗುರ್ತಾ ಕೊಟ್ಟು ಬಂದ.
ಹೌದು.
ಮುಂದೆ ಸಮುದ್ರಕ್ಕೆ ಸೇತುವೆ ಕಟ್ಟಿದ್ರು.
ಕಟ್ಟಿದ್ರಲ್ರಿಪ್ಪ.
ರಾವಣಾಸುರನ ಕುಂಭಕರ್ಣನ ಇಂದ್ರಜಿತನ ಎಲ್ಲಾರನ್ನೂ ಹೊಡೆದ್ರು.
ಹೊಡೆದ್ರಲ್ರಿಪ್ಪ.
ಸೀತಾದೇವಿನ ತಿರುಗಿ ತಗೊಂಡು ಬಂದ್ರು.
ಹಾ ಹಾ.
ಸೀತಾದೇವಿ ಪತಿವರ್ತ ಅಲ್ಲ, ಈಕಿ ಪತಿವರ್ತಿ ಹಾನಿ ಆಗ್ಯದ ಅಂತೇಳಿ ಅಗ್ನಿ ಪರೀಕ್ಷೆದೊಳಗೆ ಸೀತಾನ ನಿಲ್ಲಿಸ್ಯಾನ ಅಂತಂದ್ರೆ ಇದೇನು ಧರ್ಮ ಕರ್ಮ?
ಹಾ. ಏನ ಕರ್ಮ ಹಂಗೋಜನ ಹೇಳಬೇಕವ್ರು.
ರಾಮದೇವ್ರು ಹೌದಲ್ಲ,
ಹಾ.
ನಾನು ಹ್ಯಾಂತಿ ಪತಿವರ್ತ ಅನ್ನೋದು ಗುರುತಿತ್ತೋ ಇಲ್ಲ?
ಗೊತ್ತಾಗ್ತದೆ ಅವಂಗ ದೇವ್ರಲ್ಲ.
ಮತ್ತೆ ಯಾಕೆ ಅಗ್ನಿ ಪರೀಕ್ಷೆ ಮಾಡಿದ?
ಎದ್ರ ಸಲುವಾಗಿ ಮಾಡಿದ?
ಇದೇನು ಧರ್ಮ?
ಏನ ಕರ್ಮ?
ಅವರೇ ಹೇಳ್ತಾರ, ಅವರೇ ಹೇಳ್ತಾರ.
ಹೌದು, ಅವರೇ ಹೇಳಬೇಕು.
ಇನ್ನು ಮುಂದ ಅಗ್ನಿ ಪರೀಕ್ಷೆ ಮಾಡಿದ ಪತಿವರ್ತ ಸೀತಾ ಇದ್ಲು, ಅಗ್ನಿ ಒಳಗ ಸುಡ್ಲಿಲ್ಲ, ನಾನು ಹ್ಯಾಂತಿ ಪತಿವರ್ತ ಅಂತೇಳಿ ತಗೊಂಡು ಬಂದ.
ಹಾ ಹಾ. ತಗೊಂಡು ಬಂದಲ್ರಿಪ್ಪ.
ಇನ್ನು ಮುಂದೆ ಏನಾಯ್ತು? ಸೀತಾದೇವಿ ಬಸವಂತಿದ್ಲು, ತುಂಬ ಗರ್ಭಿಣಿ ಹಡೆಯಕ್ಕಿದ್ಲು.
ಹಾ. ಹೌದು. ಹಾ ಹಾ.
ಅಗಸನ ಮಾತು ಕೇಳಿ ಮಾಡ್ಕೊಂಡು ಮಡದಿ ಸೀತಾನ ಅಡವಿ ಅರಣ್ಯಕ್ಕೆ ಬಿಟ್ಟು ಬಂದ ರಾಮ.
ಹಾ.
ಇದೇನು ಧರ್ಮ ಏನ್ ಕರ್ಮ?
ಹಿಂಗ್ಯಾಕ್ ಮಾಡ್ಯಾರ ಅವ್ರ?
ಏ ಇದು ಒತ್ತಾಟಿಗೆ ಬಿಡು, ಬರೇ ನಾ ದೈವಕ್ಕೆ ಇದನ್ನ ತಿಳಿಸ್ಕೊಟ್ರನಿ.
ಹಾ ಹಾ. ಹೌದು.
ಈ ಮಾತು ಅವ್ರು ತೂಕ ಮಾಡ್ತಾರ, ಅದಕ್ಕೆ ಅವ್ರು ಏನು ಉತ್ತರ ಕೊಡ್ತಾರ, ಅದು ಒತ್ತಾಟಿಗಿರ್ಲಿ.
ಏ ಬರ್ತಾರಲ್ರಿಪ್ಪ. ಹಾ ಹಾ.
ಈ ತ್ರೇತಾಯುಗ ಹಿಡ್ಕೊಂಡ ನೀ ನಾಗು ಮಾಸ್ತರ್ ಮಾತಾಡಕತ್ತೀವಿ, ನಿನಗೊಂದೇ ಒಂದು ಮಾತು ಹೇಳ್ತೀನಿ.
ಹೌದು. ಏನ್ರಿಪ್ಪ?
ರಾಮಾಯಣ ಹುಟ್ಟಬೇಕಾದ್ರ ಧರ್ಮದಿಂದ ಹುಟ್ಟಿಲ್ಲ, ಅದು ಕರ್ಮದಿಂದ ಹುಟ್ಟ್ಯದ.
ಹಾ ಹಾ. ಮೊದಲ ರಾಮಾಯಣ ಹುಟ್ಟಬೇಕಾದ್ರ
ಕರ್ಮದಿಂದ ಹುಟ್ಟ್ಯದ.
ಕರ್ಮದಿಂದಲೇ ಹುಟ್ಟ್ಯದ.
ಹೆಂಗ ಕೇಳು, ಇದಕ್ಕಿಂತಲೂ ಪೂರ್ವದೊಳಗೆ ದೈವಕ್ಕೊಂದು ಮಾತು ಹೇಳ್ತೀನಿ.
ಹೆಂಗ್ರಿಪ್ಪ ಅದು? ಹಾ ಹಾ. ಏನ್ರಿಪ್ಪ?
ಕರ್ಮದ ಫಲ ನಾ ಹಿಡ್ದೀನಿ.
ಹೌದು, ನಮಗ್ ಬಂದತ್ತಲ್ರಿಪ್ಪ ಅದು.
ಕರ್ಮಗಳು ಎಷ್ಟು
ಹಾ, ಕರ್ಮಗಳೇ ಎಷ್ಟು, ಯಾವ್ಯಾವು?
ಎಷ್ಟು, ಅವು ಯಾವ್ಯಾವು ನಾ ದೈವಕ್ಕೆ ತಿಳಿಸ್ಕೊಡ್ತೀನಿ.
ಹೌದು, ಕರೆ ಅದ ಮಾತ.
ಧರ್ಮದ ಫಲ ನಾವು ಮಾಸ್ತರ್ನಿ ಹಿಡ್ದೀವಿ.
ಹಿಡ್ದದಿ.
ಧರ್ಮಗಳು ಎಷ್ಟದಾವ, ಯಾವ್ಯಾವ ಧರ್ಮದಿಂದ ಏನೇನಾಗ್ಯದ, ಯಾವ ಅವು ಧರ್ಮಗಳು, ಇದನ್ನ ದೈವಕ್ಕೆ ತಿಳಿಸ್ಕೊಡು.
ಹಾ ಹಾ. ಹೌದು, ತಿಳಿಸ್ಕೊಡ್ಬೇಕಲ್ರಿಪ್ಪ.
ಈಗ ನಾ ಹಿಡ್ದೀನಿ ಕರ್ಮದ ಫಲ, ಅವ್ರ ಧರ್ಮದ ಫಲ ಹಿಡ್ದಾರ, ನಮಗ ಬಂದೈತಿ.
ಹಾ, ಕರ್ಮದ ಪಾಲ, ಕರ್ಮದ ಪಾಲ ಬರದ್ರಿಪ್ಪ. ಹೌದು.
ಕರ್ಮದಲ್ಲಿ 5 ಪ್ರಕಾರಗಳದಾವು.
ಕರ್ಮದಲ್ಲಿ ಹಾ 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 ಹಾ.
5 ಪ್ರಕಾರಗಳದಾವು. ಮೊದಲನೆಯ ಕರ್ಮ, ಮೊದಲನೇ ಕರ್ಮ ವಿಜಯ.
ಹೌದು.
ಮೊದಲನೆಯ ಕರ್ಮ ನಿತ್ಯ ಕರ್ಮ.
ಹೌದು.
ಎರಡನೆಯ ಕರ್ಮ ನೈಮಿತ್ಯ ಕರ್ಮ.
ಹೌದು.
ಮೂರನೆಯದು ಪ್ರಾರಬ್ಧ ಕರ್ಮ.
ಹೌದು ಹೌದು.
ತಲಿ ಅಲ್ಲೋ ಅದು ಅಡಿಗೆ ಮಾಡುವ ಹೊಲಿ. ನಾಲ್ಕನೆಯದು ಪ್ರಾಯಶ್ಚಿತ್ತ ಕರ್ಮ.
ಹೌದು ಹೌದು.
ಐದನೆಯದು ಆಗಾಮಿಕ ಕರ್ಮ.
ಹೌದು ಹೌದು.
ಹಿಂಗ 5 ಕರ್ಮಗಳದಾವು.
ಹೌದು ಹೌದ್ರಿಪ್ಪ.
ಮೊದಲನೇ ಕರ್ಮ ಯಾವುದು?
ಹಾ ಹಾ. ನಿತ್ಯ ಕರ್ಮ.
ನಿತ್ಯ ಕರ್ಮ.
ಹೌದು ಹೌದು.
ದಿನನಿತ್ಯದಲ್ಲಿ ನಾವು ನೀವು ಎಲ್ಲುದು, ದನಗಳ ಹೆಂಡಿ ಬೆಳೆದು, ಮೇವು ಹಾಕುವುದು, ಜಳಕ ಮಾಡುದು, ನಿತ್ಯ ನಿಯಮಗಳ ಮಾಡುದು, ಊಟ ಉಪಚಾರ ದಿನನಿತ್ಯದಲ್ಲಿ ದನಗಳ ಹೆಂಡಕಾಸ, ಮೇವ, ನೀರ, ಹೊಲದಾಗ ಕೆಲಸ ಮಾಡುದು, ಇದು ನಿತ್ಯ ಕರ್ಮ.
ಹಾ ಹಾ. ಹೌದು. ಹಾ ಹಾ ಹಾ. ನಿತ್ಯ ಕರ್ಮ.
ದಿನನಿತ್ಯ ಎಲ್ಲರೂ ನಾವು ನೀವು ಮಾಡುವಂತ ಇದೊಂದು ನಿತ್ಯದಲ್ಲಿ ಮಾಡುವಂತ ಕರ್ಮ.
ಕರ್ಮರಿಪ್ಪ.
ಇನ್ನು ಎರಡನೇ ಕರ್ಮ
ಹಾ ಹಾ.
ನೈಮಿತ್ತಿಕ ಕರ್ಮ.
ಹಾ ಹಾ.
ಇದು ಏನಪ್ಪಾ ಅಂತ ಕೇಳಿದ್ರ, ವಾರದಾಗ ಕೆಲವೊಂದು ಮಾನವರಲ್ಲಿ ಕೆಲವೊಂದು ಸಂಶಯಾಸ್ಪದಗಳದಾವ.
ಏನ್ರಿಪ್ಪ ಗುರುಜಿಯವ್ರ? ಹಾ ಹಾ. ಹೇ ಅದಾವಲ್ರಿಪ್ಪ.
ಹೌದಾ?
ಹಾ ಹಾ.
ಆ ವೀರಶೈವ ಲಿಂಗಾಯತರಿದ್ರ ಸೋಮವಾರಕ್ಕೆ ಒಂದು ಒಪ್ಪತ್ತಿರ್ತಾರ.
ಹೇ ಒಪ್ಪತ್ತಿರ್ತಾರಲ್ರಿಪ್ಪ.
ಹಾಲು ಮತ ಧರ್ಮದವ್ರು ಆಳ್ತಾರ ಬಿಸ್ತಾರ ಒಪ್ಪತ್ತು ಮಾಡ್ತಾರ.
ಹೌದು.
ಹನುಮಂತನ ಭಕ್ತರ ಶನಿವಾರ ಒಪ್ಪತ್ತು ಮಾಡ್ತಾರ.
ಹಾ ಹಾ.
ಇದು ನೈಮಿತ್ತಿಕ ಕರ್ಮ.
ಹೌದು.
ಹೌದಾ?
ಹಾ ಹಾ.
ಇನ್ನು ಮೂರನೇದು ಪ್ರಾಯಶ್ಚಿತ್ತ ಕರ್ಮ.
ಹೌದು.
ಪ್ರಾಯಶ್ಚಿತ್ತ ಕರ್ಮ ಹೆಂಗ ಅಂತ ಕೇಳಿದ್ರ, ನಾವಾಗಲಿ ನೀವಾಗಲಿ ತಿಳಿದು ತಪ್ಪು ಮಾಡ್ತೀವ, ಏನೋ ತಿಳಿಲಾರ್ದನು ಕೆಲವೊಂದು ತಪ್ಪುಗಳ ಪಾಪಗಳಾಗಿರ್ತಾವ, ಕರ್ಮಗಳಾಗಿರ್ತಾವ.
ಹೆಂಗ್ರಿಪ್ಪ ಅದು? ತಿಳಿಲಾರ್ದ. ಹೌದು, ಆಗಿರ್ತಾವ್ರಿಪ್ಪ.
ಅಂತ ಒಂದು ಕರ್ಮವನ್ನು ನಾವು ತೊಳ್ಕೊಬೇಕಾದ್ರ ಮರಗಮ್ಮ ತಾಯಿಗೆ, ಬೀರದೇವರಿಗೆ, ಭಗವಂತ ಏನೋ ತಿಳಿಲಾರ್ದ ತಪ್ಪಾಗ್ಯದ ಉಡ್ಯಾಗ ಹಾಕೊಂಡು ನಮ್ಮನ್ನು ರಕ್ಷಣೆ ಮಾಡು, ನಮ್ಮನ್ನು ಬಂಧನದಿಂದ ಬಿಡುಗಡೆ ಮಾಡು ಅಂತೇಳಿ ಬೇಡ್ಕೋದು ಇದು
ಹಾ ಹಾ ಹೌದು. ಹಾ, ರಕ್ಷಣೆ ಮಾಡು. ಹಾ ಹಾ
ನೈಮಿತ್ತಿಕ ಕರ್ಮ, ಪ್ರಾಯಶ್ಚಿತ್ತ ಕರ್ಮ.
ಹಾ ಹೌದು.
ಇನ್ನು ನಾಲ್ಕನೆಯದು
ಹಾ ಹಾ ಪ್ರಾರಬ್ಧ ಕರ್ಮ.
ಪ್ರಾರಬ್ಧ ಕರ್ಮ.
ಹೌದು.
ಆಗಿನ ಕಾಲದೊಳಗ ಹಿಂದಿನ ಜನ್ಮದಾಗ ತಂದೆಗಳು ಮಾಡಿದ ಪಾಪದ ಕರ್ಮ ಮಕ್ಕಳು ಅನುಭವಿಸಿದಿತ್ತು.
ಹಾ ಹಾ ಹೌದು.
ಈ ಜನ್ಮದಾಗ ಮಾಡಿದ್ದು ಹೆಂಗದ ಕೇಳು.
ಹಾ ಹಾ ಹೆಂಗ್ರಿಪ್ಪ ಅದು?
ಮುಂಜಾನಿಂದ ಹಿಡಿದು ಮಧ್ಯಾಹ್ನವರೆಗೆ ಮಾಡುದು, ಮಧ್ಯಾಹ್ನ ಮೇಲೆ ಕುಟ್ಕೊಂಡು ನಾವು ಉಣ್ಣುವಂತ ಪ್ರಸಂಗ ಬಂದದ.
ಏ ಬಂದಂದ್ರಿಪ್ಪ.
ಕೆಲವೊಬ್ಬರು ನೀವೇ ಕಂಡ್ರಿ, ಸಾಹುಕಾರ ಇದ್ದವ್ರು ಬಡವರಾಗ್ಯಾರ, ಬಡವರಿದ್ದವ್ರು ಸಾಹುಕಾರ ಆಗ್ಯಾರ.
ಹಂಡಿರಿಪ್ಪ. ಹಾ ಹಾ ಸಾವ್ಕಾರ ಆಗ್ಯಾರಲ್ರಿಪ್ಪ.
ಇದು ಯಾವ ಕರ್ಮ?
ಪ್ರಾರಬ್ಧ ಕರ್ಮ.
ಪ್ರಾರಬ್ಧ ಕರ್ಮ.
ಹೌದು.
ಇದರಂತೆ 5 ಪ್ರಕಾರದ ಕರ್ಮಗಳು ನಮ್ಮಲ್ಲಿ ಅದಾವ.
ಅದಾರಿಪ್ಪ.
5 ಕರ್ಮದಲ್ಲಿ ಇವತ್ತಿನ ದಿವಸ ನಾವು ಮಾಡುವಂತದ್ದು ನಿತ್ಯ ಕರ್ಮ.
ಹಾ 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 ನಿತ್ಯ ಕರ್ಮ.
ಚಾದವ್ರ ಗದ್ದಲ ಮಾಡಬೇಡ್ರಿ, ಲಕ್ಷ ಕೊಡ್ರಿ ಇಲ್ಲಿ.
ಹೌದು.
ಈ ಪ್ರಕಾರ 5 ಕರ್ಮದಲ್ಲಿ ನಾವು ಇವತ್ತು ಮಾತಾಡುವಂತ ಕರ್ಮ ಯಾವುದು?
ನಿತ್ಯ ಕರ್ಮ.
ನಿತ್ಯ ಕರ್ಮದ ವಿಷಯ ಪಾಲ ಹಿಡಿದು ನಾ ಮಾತಾಡಕತ್ತೀನಿ.
ಹೌದು.
ಮಾಸ್ತರ್ ಲಕ್ಷದೊಳಗಿರ್ಲಿ.
ಹಾ ಹಾ
ನೀ ಧರ್ಮದ ಪಾಲ ಹಿಡಿದಿದಿ, ಧರ್ಮಗಳು ಎಷ್ಟು, ಅವು ಯಾವ್ಯಾವು, ಅದ್ರೊಳಗೆ ನೀ ಯಾವ ಧರ್ಮ ಮಾತಾಡಕತ್ತೀವಿ? ಸುಮ್ಮನೆ ಮಾತಾಡೋದಲ್ಲ.
ಬೆತ್ತೊಳ ಗದ್ದಲಕ್ಕೆ ಹೊತ್ತು ಹೋಗದು.
ಕಾಗವಾಡ ಊರಾಗ 8ನೇ ಸರ್ವೆ ನಂಬರ ಯಾವ ವಿಷಯದಾಗ ನಿನ್ನ ಭೂಮಿ ಐತಿ, ಆ ಭೂಮಿಯಾಗ ನಿಂತು ಮಾತಾಡು.
ಮಾತಾಡ್ರಿ. ಹೌದು.
ಸುಮ್ಮನೆ ಧರ್ಮ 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 ಅಂತ ಅನ್ಕೋತ ಹೋಗ್ಬೇಡ.
ಒಟ್ಟ ಅನ್ನುವಂಗಿಲ್ಲ.
ಧರ್ಮಗಳು ಎಷ್ಟದಾವು, ಅವು ಯಾವ್ಯಾವ, ಅದ್ರ ಒಳಗೆ ನೀ ಯಾವ ಧರ್ಮದ ಪಾಲ ಹಿಡಿದು ಮಾತಾಡೋದಿ ದೈವಕ್ಕೆ ತಿಳಿಸ್ಕೊಡು, ಆ ನಂತರ ಮಾತಾಡು.
ಹಾ ಹಾ ಹೌದು. ಹಾ ಹಾ ಹೌದು.
ಇಲ್ಲೊಂದು ಮಾತ, ರಾಮಾಯಣ ಹೆಂಗ ಕರ್ಮದಿಂದ ಹುಟ್ಟ್ಯದ ದೈವಕ್ಕೊಂದು ಮಾತು ಹೇಳ್ಬೇಕಾಗ್ಯದ.
ಏನ್ರಿಪ್ಪ ಅದು? ಹಾ ಹಾ ಹೇಳ್ಬೇಕಾಯ್ತಲ್ರಿಪ್ಪ.
ಅವನು ತ್ರೇತಾಯುಗ ಹಿಡ್ಕೊಂಡು ಈ ಕಡೆ ಬಂದ ನನ್ನ ಸಂಬಂಧ ಇನ್ನು ಹಿಂದೆ ಹೋಗುದು ಬೇಡ, ಇಲ್ಲ ತ್ರೇತಾಯುಗದಿಂದ ಪ್ರಾರಂಭ ಮಾಡು.
ಹಾ ಹಾ ಹೌದ್ರಿಪ್ಪ.
ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹುಟ್ಟಿಲ್ಲ, ದಶರಥ ರಾಜ ಇನ್ನೂ ಮಕ್ಕಳಾಗಿಲ್ಲ, ಆಗಿಲ್ಲ.
ಹಾ ಇನ್ನ ಮಕ್ಕಳೇ ಆಗಿಲ್ಲ. ಹೌದು.
ರಾಮಾಯಣ ಏನೋ ಹುಟ್ಟಿಲ್ಲ, ದಶರಥ ರಾಜನೂ ಇಲ್ಲ, ಅವನಿಗೆ 3 ಮಂದಿ ಹೆಂಡರು ಇಲ್ಲ.
ಹಾ ಹಾ ಹೌದು.
ಇದಕ್ಕಿಂತ ಪೂರ್ವದಲ್ಲಿ ದರುಣೆ ಮತ್ತು ಕೇಶವ
ಹಾ ದರುಣೆ ಮತ್ತೆ ಕೇಶವ.
ಸತಿಪತಿಗಳು ದೊಡ್ಡ ರಾಜ್ಯರಿದ್ರು.
ಹೌದು.
ಎಷ್ಟೋ ವರ್ಷದ ಕಾಲ ದಾನ ಮಾಡಿದ್ರು, ಧರ್ಮ ಮಾಡಿದ್ರು, ಪುಣ್ಯ ಮಾಡಿದ್ರು, ಪರೋಪಕಾರ ಮಾಡಿದ್ರು. ಅವರಿಗೆ
ಹಾ ಹಾ
ಸಂತಾನ ಆಗಲಿಲ್ಲ.
ಸಂತಾನ ಅಂದ್ರೆ ಮಕ್ಕಳಾಗ್ಲಿಲ್ಲ.
ರೊಕ್ಕ ರೂಪಾಯ ಬೆಳ್ಳಿ ಬಂಗಾರ ಧನ್ಯ ದೌಲತ್ತ ಭೂಮಿ ಸೀಮಿ ಒಟ್ಟಿತ್ತು.
ಹೌದ್ ಹೌದ್.
ರಾಜರಿದ್ರವರು.
ರಾಜರಿದ್ರಲ್ರಿಪ್ಪ.
ಆದ್ರೂ ಕೂಡ ಅವರು ಹೊಟ್ಟಿಲೆ ಸಂತಾನ ಆಗಲಿಲ್ಲ. ಕಣ್ಣಾಗ ನೀರ್ ತಂದಳಕತ್ರು.
ಹೌದು.
ಸ್ವಪ್ನದೊಳಗ ಬಂದ ದೇವ್ರು ಹೇಳ್ದ,
ಹಾ ಹಾ, ಏನಂತ ಹೇಳ್ತಾನ್ರಿಪ್ಪ?
ಇಲ್ಲಿವರೆಗೆ ನೀವು ಧರ್ಮದಿಂದ ಬಾಳಿರಿ,
ಹಾ,
ಇಲ್ಲಿವರೆಗೆ ನೀವು
ಧರ್ಮದಿಂದ ಬಾಳಿರಿ, ಹಾ ಹಾ,
ಧರ್ಮದಿಂದ ಬಾಳಿರಿ, ಇನ್ನು ಮ್ಯಾಲತ್ತ ನೀವು ಕರ್ಮ ಮಾಡಿದ್ರೆ ನಿಮಗೆ ಮಕ್ಕಳಾಗ್ತಾವ ಅಂತೇಳಿ ಆಕಾಶವಾಣಿ ಆಯ್ತು.
ಹಾ ಹಾ
ಈ ಮಾತು ನಾ ಹೇಳತ್ತಿಲ್ಲ, ರಾಮಾಯಣದೊಳಗ ಸ್ಪಷ್ಟ ಬರೆದಿಟ್ಟಾರ.
ಹಾ.